ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ. ಏಳನೇ ಶತಮಾನದ ದಕ್ಷಿಣ ಭಾರತ. ಒಂದು ಕಾಲದಲ್ಲಿ ಇಡೀ ದಕ್ಷಿಣ ಭಾರತವನ್ನೇ ತನ್ನ ಹಿಡಿತದಲ್ಲಿಟ್ಕೊಂಡಿದ್ದ ಒಂದು ದೊಡ್ಡ ಸಾಮ್ರಾಜ್ಯ ಈಗ ಬೂದಿಯಾಗಿದೆ. ಅದರ ರಾಜ ಯುದ್ಧದಲ್ಲಿ ಸತ್ತೋಗಿದ್ದಾನೆ, ರಾಜಧಾನಿಯನ್ನ ಶತ್ರುಗಳು ಆಕ್ರಮಿಸಿಕೊಂಡಿದ್ದಾರೆ. ನೋಡೋತೆ ಕತೆ ಮುಗೀತು ಅಂತಾನೆ ಅನ್ಸುತ್ತೆ ಅಲ್ವಾ? ಆದರೆ ಇದು ಅಂತ್ಯ ಅಲ್ಲ. ಇದು ಸೇಡು, ಪುನರುತ್ಥಾನ ಮತ್ತು ಇತಿಹಾಸದ ಗತಿಯನ್ನೇ ಬದಲಿಸಿದ ಒಂದು ಅದ್ಭುತ ಕತೆಯ ಆರಂಭ. ಈ ಕಥೆಯ ತಿರುಳೇ ಇರೋದು ಈ ಎರಡು ಚಿತ್ರಗಳಲ್ಲಿ. ನೋಡಿ, ಒಂದು ಕಡೆ ಇಮ್ಮಡಿ ಪುಲಕೇಶಿಯ ನಾಯಕತ್ವದಲ್ಲಿ ಚಾಲುಕ್ಯ ಸಾಮ್ರಾಜ್ಯ ತನ್ನ ವೈಭವದ ಉಚ್ಚದಲ್ಲಿತ್ತು. ಆದರೆ ಕೆಲವೇ ವರ್ಷಗಳಲ್ಲಿ ಎಲ್ಲವೂ ತಲೆಕೆಳಗಾಗಿ ಹೋಯಿತು. ಅವರ ಬದ್ಧವೈರಿ ಪಲ್ಲವರಾಜ ಒಂದನೇ ನರಸಿಂಹವರ್ಮ ರಾಜಧಾನಿ ಬಾದಾಮಿ ಮೇಲೆ ದಾಳಿ ಮಾಡಿ ಇಡೀ ನಗರವನ್ನು ಸುಟ್ಟು ಸಂಪತ್ತನ್ನೆಲ್ಲ ಲೂಟಿ ಮಾಡಿ ಚಕ್ರವರ್ತಿ ಪುಲಕೇಶಿಯನ್ನೇ ಕೊಂದು ಹಾಕಿದ. ಚಾಲುಕ್ಯರ ಇತಿಹಾಸದಲ್ಲೇ ಅದೊಂದು ಕರಾಳ ದಿನ. ಆ ಕಾಲದ ರಾಜಕೀಯ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಆಗ ದಕ್ಷಿಣ ಭಾರತದ ಅಧಿಕಾರಕ್ಕಾಗಿ ಮೂರು ದೊಡ್ಡ ಶಕ್ತಿಗಳು ಸೆಣಸಾಡ್ತಿದ್ವು. ಬಾದಾಮಿಯ ಚಾಲುಕ್ಯರು, ಕಾಂಚೀಪುರಂನ ಪಲ್ಲವರು ಮತ್ತು ಮಧುರೈನ ಪಾಂಡ್ಯರು. ಇವರ ನಡುವೆ ನಡೀತಿದ್ದ ನಿರಂತರ ಸಂಘರ್ಷವೇ ಆ ಇಡೀ ಪ್ರದೇಶದ ಭವಿಷ್ಯವನ್ನ ನಿರ್ಧರಿಸುತ್ತಿತ್ತು. ಇಮ್ಮಡಿ ಪುಲಕೇಶಿಯ ಸಾವಿನ ನಂತರ ಚಾಲುಕ್ಯ ಸಾಮ್ರಾಜ್ಯ ಅಕ್ಷರಶಃ ಅನಾಥವಾಗಿಯೂ ಹೋಯಿತು. ನಾಯಕನೇ ಇಲ್ಲ, ರಾಜಧಾನಿ ಶತ್ರುಗಳ ವಶದಲ್ಲಿತ್ತು. ಇದೇ ಒಳ್ಳೆ ಸಮಯ ಅಂತ ಅನ್ಕೊಂಡಿದ್ದ ಸಾಮಂತರಾಜರುಗಳು ಬಂಡಾಯ ಎದ್ದು ನಾವು ಸ್ವತಂತ್ರರು ಅಂತ ಘೋಷಣೆ ಮಾಡ್ಕೊಂಡ್ರು. ಅಷ್ಟೇ ಅಲ್ಲ, ಸಿಂಹಾಸನಕ್ಕಾಗಿ ಪುಲಕೇಶಿಯ ಮಕ್ಕಳಲ್ಲೇ ಜಗಳ ಶುರುವಾಯಿತು. ಒಂದು ಕಾಲದಲ್ಲಿ ದಕ್ಷಿಣ ಭಾರತವನ್ನೇ ಆಳುತ್ತಿದ್ದ ದೊಡ್ಡ ಸಾಮ್ರಾಜ್ಯ ಈಗ ಚೂರು ಚೂರಾಗಿ ಹಂಚಿಹೋಗಿತ್ತು. ಇಂಥ ಒಂದು ಸಂಪೂರ್ಣ ಹತಾಶೆ ಹಾಗೂ ಅವ್ಯವಸ್ಥೆಯ ನಡುವೆ ನಮ್ಮ ಕಥೆಯ ನಾಯಕನ ಎಂಟ್ರಿ ಆಗುತ್ತೆ. ಇಮ್ಮಡಿ ಪುಲಕೇಶಿಯ ಮಗ ಒಂದನೇ ವಿಕ್ರಮಾದಿತ್ಯ. ಕ್ರಿಸ್ತಶಕ ಆರುನೂರ ಐವತ್ತ ಐದರಲ್ಲಿ ಅವನು ಅಧಿಕಾರಕ್ಕೆ ಬಂದಾಗ ಅವನಿಗೆ ಸಿಕ್ಕಿದ್ದು ಒಂದು ರಾಜ್ಯ ಅಲ್ಲ, ಬದಲಿಗೆ ಮುರಿದು ಹೋಗಿದ್ದ ಸಾಮ್ರಾಜ್ಯದ ಒಂದು ಅಸ್ಥಿಪಂಜರ ಅಷ್ಟೇ. ಅವನ ಮುಂದಿದ್ದ ಸವಾಲು ಬಹುತೇಕ ಅಸಾಧ್ಯವಾಗಿ ಕಾಣಿಸ್ತಿತ್ತು. ಐದು ವರ್ಷಗಳು. ಸಿಂಹಾಸನ ಏರಿದ ತಕ್ಷಣ vikramaditya ಸೇಡು ತೀರಿಸ್ಕೊಳ್ಳೋಕೆ ಪಲ್ಲವರ ಮೇಲೆ ದಾಳಿ ಮಾಡ್ಲಿಲ್ಲ. ಆ ಸೇಡಿನ ಕಿಚ್ಚನ್ನ ಮನಸ್ಸಿನಲ್ಲೇ ಇಟ್ಕೊಂಡು ತನ್ನ ಆಳ್ವಿಕೆಯ ಮೊದಲ ಐದು ವರ್ಷಗಳನ್ನ ಚೂರ್ಚೂರಾಗಿದ್ದ ತನ್ನ ಸಾಮ್ರಾಜ್ಯವನ್ನ ಮತ್ತೆ ಒಂದುಗೂಡಿಸೋಕೆ ಬಳಸ್ಕೊಂಡ. ಇದು ಅವನ ತಾಳ್ಮೆ, ಆ ಚಾಣಾಕ್ಷತನಕ್ಕೆ ಒಂದು ದೊಡ್ಡ ಸಾಕ್ಷಿ. ಹಾಗಾದ್ರೆ ಅವನ ಯೋಜನೆ ಹೇಗಿತ್ತು? ಅದು ಕೇವಲ ಸೇಡು ತೀರಿಸಿಕೊಳ್ಳುವ ಆತುರದ ಪ್ಲಾನ್ ಆಗಿರ್ಲಿಲ್ಲ. ಅದು ಸೇಡು ತೀರಿಸಿಕೊಳ್ಳುವುದರ ಜೊತೆಗೆ ಚದುರಿ ಹೋಗಿದ್ದ ತನ್ನ ಜನರನ್ನು, ತನ್ನ ಸಾಮ್ರಾಜ್ಯವನ್ನ ಮತ್ತೆ ಒಂದುಗೂಡಿಸುವ ಒಂದು ವ್ಯವಸ್ಥಿತ, ದೀರ್ಘಕಾಲೀನ ಯೋಜನೆಯಾಗಿತ್ತು. ಅವನ ಕಾರ್ಯತಂತ್ರ ಎಷ್ಟು ಸ್ಪಷ್ಟವಾಗಿತ್ತು ನೋಡಿ. ಮೊದಲು ತನ್ನ ಕೈಯಲ್ಲಿದ್ದ ಗಡಿಗಳನ್ನ ಭದ್ರಪಡಿಸ್ಕೊಂಡ. ಆಮೇಲೆ ಒಳಗಿನ ಬಂಡಾಯಗಳನ್ನ ಹತ್ತಿಕ್ಕಿ ರಾಜ್ಯವನ್ನ ಬಲಿಷ್ಠಗೊಳಿಸಿದ. ನಂತರ ಸಂಪೂರ್ಣವಾಗಿ ನಾಶವಾಗಿದ್ದ ಸೈನ್ಯವನ್ನ, ವಿಶೇಷವಾಗಿ ಚಾಲುಕ್ಯರ ಹೆಮ್ಮೆಯಾಗಿದ್ದ ಆನೆಗರ ಪಡೆಯನ್ನ ಮತ್ತೆ ಕಟ್ಟಿದ. ಈ ಎಲ್ಲಾ ಸಿದ್ಧತೆಗಳ ನಂತರವೇ ಪಲ್ಲವರ ವಿರುದ್ಧ ಅಂತಿಮ ಯುದ್ಧಕ್ಕೆ ಯೋಜನೆ ರೂಪಿಸಿದ್ದು.
ವರ್ಷಗಳ ಕಠಿಣ ಪರಿಶ್ರಮ ಮತ್ತು ಸಿದ್ಧತೆಯ ನಂತರ ಆ ದಿನ ಬಂದೇ ಬಿಟ್ಟು. ವಿಕ್ರಮಾದಿತ್ಯನ ನೇತೃತ್ವದಲ್ಲಿ ಒಂದು ಹೊಸ ಹುರುಪಿನೊಂದಿಗೆ ಚಾಲುಕ್ಯರ ಸೈನ್ಯವು ತಮ್ಮ ಎಲ್ಲ ಅವಮಾನಗಳಿಗೆ ಕಾರಣವಾದ ಪಲ್ಲವರ ಹೃದಯ, ಅಂದ್ರೆ ಅವರ ರಾಜಧಾನಿ ಕಾಂಚೀಪುರಂನತ್ತ ದಂಡಯಾತ್ರೆ ಆರಂಭಿಸಿತು.
ಈ ದಂಡಯಾತ್ರೆ ಏನೂ ಸುಲಭವಾಗಿರ್ಲಿಲ್ಲ. ಚಾಲುಕ್ಯರು ಪಲ್ಲವರ ಸಾಮ್ರಾಜ್ಯವನ್ನ ಪ್ರವೇಶಿಸಿ ಕಾವೇರಿ ನದಿಯ ದಡದಲ್ಲಿ ಹಲವು ಭೀಕರ ಯುದ್ಧಗಳನ್ನ ಮಾಡಬೇಕಾಯ್ತು. ಆದರೆ ಒಂದೊಂದೇ ಅಡೆತಡೆಗಳನ್ನ ದಾಟ್ತಾ ಕೊನೆಗೂ ಅವರು ತಮ್ಮ ಗುರಿಯನ್ನ ತಲುಪಿದ್ರು. ಕಂಚೀಪುರಂನ ಬಾಗಿಲಿಗೆ ಬಂದ್ ನಿಂತ್ರು ಮತ್ತು ಅಲ್ಲಿ ಒಂದು ನಿರ್ಣಾಯಕ ವಿಜಯವನ್ನ ಸಾಧಿಸಿದ್ರು.
ಹೌದು, ಇತಿಹಾಸದ ಚಕ್ರ ಒಂದು ಸುತ್ತು ಪೂರ್ಣಗೊಳಿಸಿತ್ತು. ದಶಕಗಳ ಹಿಂದೆ ಬಾದಾಮಿ ಹೇಗೆ ಪಲ್ಲವರ ಕೈಯಲ್ಲಿ ನಾಶವಾಗಿತ್ತೋ, ಇಂದು ಪಲ್ಲವರ ಹೆಮ್ಮೆಯ ರಾಜಧಾನಿ ಕಾಂಚೀಪುರಂ ಚಾಲುಕ್ಯರ ಪಾದದಡಿಯಲ್ಲಿತ್ತು. ಸೇಡು ಪೂರ್ಣಗೊಂಡಿತ್ತು. ಈಗ ಎಲ್ಲರ ಮುಂದಿದ್ದ ಪ್ರಶ್ನೆ ಒಂದೇ: ಪಲ್ಲವರು ಬಾದಾಮಿಯನ್ನ ಸುಟ್ಟು ಲೂಟಿ ಮಾಡಿ ರಾಜನನ್ನೇ ಕೊಂದಿದ್ರು. ಈಗ ವಿಕ್ರಮಾದಿತ್ಯ ಕಂಚೀಪುರಂನಲ್ಲಿ ಅದನ್ನೇ ವಾಪಸ್ ಮಾಡ್ತಾನಾ? ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು ಅನ್ನೋ ನ್ಯಾಯವನ್ನ ಪಾಲಿಸ್ತಾನಾ? ಆದರೆ ವಿಕ್ರಮಾದಿತ್ಯ ಇತಿಹಾಸ ನಿರೀಕ್ಷಿಸಿದ್ದ ದಾರಿಯಲ್ಲಿ ನಡೆಯಲಿಲ್ಲ. ಅವನು ಸೇಡಿಗಿಂತ ದೊಡ್ಡದಾದ, ಕೇವಲ ಗೆಲುವಿಗಿಂತ ಶ್ರೇಷ್ಠವಾದ ಒಂದು ಮಾರ್ಗವನ್ನ ಆರಿಸಿಕೊಂಡ. ಈ ಒಂದು ನಿರ್ಧಾರವೇ ಅವನನ್ನ ಇತಿಹಾಸದಲ್ಲಿ ಒಬ್ಬ ಮಹಾನ್ ರಾಜನನ್ನಾಗಿ ಮಾಡಿದ್ದು.
ಇದು ಕೇವಲ ಕಟ್ಟುಕಥೆಯಲ್ಲ. ಅಂದಿನ ಶಾಸನಗಳೇ ಹೇಳುವಂತೆ ವಿಕ್ರಮಾದಿತ್ಯ ಕಂಚೀಪುರಂ ನಗರವನ್ನ ನಾಶ ಮಾಡಲಿಲ್ಲ, ಅಲ್ಲಿನ ಸಾಮಾನ್ಯ ಜನರಿಗೆ ಯಾವುದೇ ರೀತಿ ಹಿಂಸೆ ಕೊಡಲಿಲ್ಲ, ಎಲ್ಲಕ್ಕಿಂತ ಮುಖ್ಯವಾಗಿ ಅಲ್ಲಿನ ದೇವಾಲಯಗಳನ್ನ ಮುಟ್ಟಲಿಲ್ಲ. ಬದಲಿಗೆ ಪಲ್ಲವರ ಸಂಪತ್ತನ್ನ ತೆಗೆದುಕೊಂಡು ಅಲ್ಲಿನ ದೇವಾಲಯಗಳಿಗೆ ದಾನವಾಗಿ ಕೊಟ್ಟ.
ಅವನ ಈ ನಡವಳಿಕೆಯ ಹಿಂದಿದ್ದ ತತ್ವವೇ ಧರ್ಮಯುದ್ಧ. ಅಂದ್ರೆ ಯುದ್ಧ ಅಂದ್ರೆ ಕೇವಲ ವಿನಾಶ ಅಲ್ಲ, ಅದೊಂದು ಧರ್ಮದ ಸ್ಥಾಪನೆಗಾಗಿ ಮಾಡುವ ಕಾರ್ಯ. ಶತ್ರುವನ್ನ ಸೋಲಿಸಬೇಕು, ಹೌದು, ಆದರೆ ಅವನ ಸಂಸ್ಕೃತಿ, ಕಲೆ ಮತ್ತು ದೇವಾಲಯಗಳನ್ನ ನಾಶ ಮಾಡಬಾರ್ದು ಅನ್ನೋ ಒಂದು ಉದಾತ್ತ ತತ್ವವನ್ನ ವಿಕ್ರಮಾದಿತ್ಯ ಪಾಲಿಸಿದ. ಅವನು ಕೇವಲ ಯುದ್ಧವನ್ನ ಗೆಲ್ಲಲಿಲ್ಲ, ಧರ್ಮವನ್ನು ಗೆದ್ದ.
ಈ ಕರುಣೆ ಕೇವಲ ಯುದ್ಧಭೂಮಿಗೆ ಸೀಮಿತವಾಗಿರಲಿಲ್ಲ, ಅದು ಅವನ ಆಡಳಿತದ ಒಂದು ಭಾಗವಾಗಿತ್ತು. ವಿಕ್ರಮಾದಿತ್ಯ ವೈಯಕ್ತಿಕವಾಗಿ ಕಟ್ಟ ಶೈವನಾಗಿದ್ರೂ ಅವನ ರಾಜನೀತಿ ಸರ್ವಧರ್ಮ ಸಮಭಾವ ಆಗಿತ್ತು. ತನ್ನ ರಾಜ್ಯದಲ್ಲಿದ್ದ ಜೈನ, ವೈಷ್ಣವ ಮತ್ತು ಬೌದ್ಧ ಧರ್ಮಗಳಿಗೆ ಸಮಾನವಾದ ಪ್ರೋತ್ಸಾಹ ನೀಡಿದ. ಯೋಚನೆ ಮಾಡಿ, ಶತ್ರುಗಳ ದೇವಾಲಯಗಳನ್ನೇ ರಕ್ಷಿಸಿದವನು ತನ್ನ ಪ್ರಜೆಗಳ ನಂಬಿಕೆಗಳನ್ನ ಖಂಡಿತ ಗೌರವಿಸ್ತಾನಲ್ವಾ?
ಹಾಗಾದ್ರೆ ಒಂದನೇ ವಿಕ್ರಮಾದಿತ್ಯನ ನಿಜವಾದ ಪರಂಪರೆ ಏನು? ಅವನು ಕೇವಲ ಯುದ್ಧ ಗೆದ್ದ ರಾಜ ಅಲ್ಲ, ಅವನು ಬೂದಿಯಿಂದ ಒಂದು ಸಾಮ್ರಾಜ್ಯವನ್ನ ಮತ್ತೆ ಕಟ್ಟಿದ ಶಿಲ್ಪಿ. ಅವನು ಕೇವಲ ಸೇಡು ತೀರಿಸಿಕೊಳ್ಳಲಿಲ್ಲ, ಬದಲಿಗೆ ಒಬ್ಬ ನಿಜವಾದ ವಿಜಯಿ ಹೇಗಿರಬೇಕು ಅನ್ನೋ ಒಂದು ಆದರ್ಶವನ್ನೇ ಜಗತ್ತಿಗೆ ತೋರಿಸ್ಕೊಟ್ಟ.
ಈ ಚಿತ್ರವನ್ನೊಮ್ಮೆ ನೋಡಿ, ಅವನ ಸಾಧನೆ ಎಷ್ಟು ದೊಡ್ಡದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವನು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಚಾಲುಕ್ಯರ ಶಕ್ತಿ ಪಾತಾಳಕ್ಕೆ ಕುಸಿದಿತ್ತು, ಪಲ್ಲವರ ಪ್ರಾಬಲ್ಯ ಆಕಾಶದಲ್ಲಿತ್ತು. ಆದರೆ ಅವನ ಆಳ್ವಿಕೆಯ ನಂತರ ಪರಿಸ್ಥಿತಿ ಸಂಪೂರ್ಣವಾಗಿ ಉಲ್ಟಾಯಿತು. ಚಾಲುಕ್ಯರು ಮತ್ತೊಮ್ಮೆ ದಕ್ಷಿಣ ಭಾರತದ ಅಧಿಪತಿಗಳಾದರು. ಅವನು ಅಕ್ಷರಶಃ ಇತಿಹಾಸದ ದಿಕ್ಕನ್ನೇ ಬದಲಿಸಿದ.
ಸರಿ, ಈ ಇಡೀ ವಿಶ್ಲೇಷಣೆಯ ಪ್ರಮುಖ ಅಂಶಗಳನ್ನ ಒಮ್ಮೆ ಬೇಗನೆ ನೋಡೋಣ. ತಂದೆ ಇಮ್ಮಡಿ ಪುಲಕೇಶಿ ಆಳ್ವಿಕೆ ಮಾಡಿದ್ದು ಕ್ರಿಸ್ತಶಕ ಆರುನೂರ ಐವತ್ತೈದರಿಂದ ಆರುನೂರ ಎಂಬತ್ತೊಂದರವರೆಗೆ. ಪಲ್ಲವರನ್ನು ಸೋಲಿಸಿ ಕಂಚೀಪುರಮನ್ನು ಗೆದ್ದಿದ್ದು ಅವನ ಅತಿದೊಡ್ಡ ಸಾಧನೆ. ಅವನ ಆಡಳಿತದ ಮೂಲಮಂತ್ರ ಧರ್ಮಯುದ್ಧ. ಅವನ ನಂತರ ಅವನ ಮಗ ವಿನಯಾದಿತ್ಯನು ಒಂದು ಸ್ಥಿರವಾದ ಮತ್ತು ಬಲಿಷ್ಠವಾದ ಸಾಮ್ರಾಜ್ಯದ ಅಧಿಕಾರ ವಹಿಸಿಕೊಂಡ.
ಕೊನೆಯದಾಗಿ ವಿಕ್ರಮಾದಿತ್ಯನ ಕಥೆ ನಮ್ಮ ಮುಂದೆ ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನ ಇಡುತ್ತದೆ. ಒಬ್ಬ ನಿಜವಾದ ನಾಯಕನನ್ನ ಅಳೆಯುವುದು ಹೇಗೆ? ಅವನು ಎಷ್ಟು ಶತ್ರುಗಳನ್ನ ನಾಶ ಮಾಡಿದ ಅನ್ನೋದ್ರಿಂದಾನಾ, ಅಥವಾ ಎಲ್ಲವನ್ನೂ ನಾಶ ಮಾಡುವ ಶಕ್ತಿ ಇದ್ದಾಗಲೂ ಕರುಣೆ ಮತ್ತು ಸಂಯಮವನ್ನ ತೋರಿಸುವ ಸಾಮರ್ಥ್ಯದಿಂದಾನ? ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.